ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಐಗುಪ್ತದ ಜನರಿಗೆಲ್ಲರಿಗೂ ಆ ಒಸೈರಿಸ್ ಬಗ್ಗೆ ಬಹಳ ಅಭಿಮಾನ ಇರುತ್ತೆ. ಅವನನ್ನು ಸೆತ್ತನ್ನವನು ಸಾಯಿಸಿರ್ತಾನೆ. ಈ ಒಂದು ನೆನಪನ್ನು ಹಸಿರಾಗಿರಿಸೋಕ್ಕೋಸ್ಕರ ಒಸೈರಿಸ್ ಕಥೆಯನ್ನು ಪುನರಭಿನಯ ಮಾಡ್ತಾ ಇರ್ತಾರೆ ಆ ದಿಬ್ಬದ ಮೇಲೆ. ಇನ್ನು ಈಗೇನು ನಡೆಯುತ್ತಲ್ಲಿ ಅಂದರೆ, ಐಸಿಸ್ ಪಾತ್ರಧಾರಣಿಯಾಗಿದ್ದ ಅಬಟುವಿನ ದೇವಸೇವಕಿ ಬರ್ತಾಳೆ. ಆಕೆ ರೂಪಸಿ ಮತ್ತು ಯುವತಿ ಕೂಡ. ಅವಳು ಮಡಿ ಉಟ್ಕೊಂಡು ಬರ್ತಾಳೆ. ಮಡಿ ಅಂದರೆ ಪವಿತ್ರ ಕೊಳದಲ್ಲಿ ಮುಳುಗೋದು, ಎದೆಯಿಂದ ಪಾದದವರೆಗೂ ಮೈಗಂಟ್ಕೊಂಡಿರೋ ಬಿಳಿ ಬಟ್ಟೆಯನ್ನು ಹಾಕ್ಕೊಂಡು ಬಂದಿರ್ತಾಳೆ. ಬಿರುನೋಟ ಬೀರ್ತಿದ್ದ ಆಕೆ ಕಣ್ಣುಗಳಲ್ಲಿ ಪತಿ ವಿಯೋಗದ ಸರ್ವಕಾಲಗಳ ಯಾತನೆ ಇರುತ್ತೆ. ನಿದ್ದೆಯಲ್ಲಿ ಚಲಿಸ್ತಾ ಇದ್ದಾಳೇನೋ ಅನ್ನೋ ಹಾಗೆ ನಿಧಾನವಾಗಿ ನಡ್ಕೊಂಡು ಬರ್ತಾ ಇರ್ತಾಳೆ. ಅವಳ ಹಿಂದೆ ಐದೈದು ಜನ ಧ್ವನಿ ತೆಗೆದು ಹತ್ಕೊಂತ ಬರ್ತಿರೋ ಹೆಣ್ಮಕ್ಳು ಬರ್ತಾರೆ. ಎಲ್ಲರೂ ಬಹಳ ನಿಧಾನವಾಗಿ ಬರ್ತಾ ಇರ್ತಾರೆ. ಯಾಕೆಂದರೆ ಪೆರೋ ಮತ್ತು ಮಹಾ ಅರ್ಚಕ ರಾಜಧಾನಿಯಿಂದ ಬರಬೇಕಲ್ಲ, ಹಾಗೇನೆ ಇಲ್ಲಿರೋ ಜನರನ್ನು ಕೂಡ ಸುಮ್ಮನಾಗಿಸ್ಬೇಕು. ಹಾಗಾಗಿ ಅವರಿಬ್ಬರು ಕೂಡ ಅಂದರೆ ಐಸಿಸ್ ಪಾತ್ರಧಾರಣಿ ಮತ್ತು ಅವಳ ಹಿಂದೆ ಬರ್ತಿದ್ದ ಹೆಣ್ಮಕ್ಳೆಲ್ಲರೂ ನಿಧಾನವಾಗಿ ನಡ್ಕೊಂಡು ಬರ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮುಖ್ಯ ಸೇವಕ ಗರ್ಭಗುಡಿಯ ಮಗ್ಗಲು ಕೊಠಡಿಯ ಬಾಗಿಲು ತೆಗೀತಾನೆ. ದೇವಸೇವಕಿ ದೇವತಾ ಮೂರ್ತಿಗೆ ಸಾಷ್ಟಾಂಗ ಪ್ರಣಾಮ ಮಾಡ್ತಾಳೆ. ದೇವಸೇವಕರು ಆ ಕೊಠಡಿಯ ಒಳ ಹೋಗ್ತಾರೆ. ಒಸೈರಿಸ್ನ ಆಭರಣಗಳು, ಉಡುಪು ಇದ್ದಂತಹ ಮರದ ಪೆಟಾರೆಗಳನ್ನು ಹೊರಗಡೆಗೆ ತರ್ತಾರೆ. ಒಸೈರಿಸ್ನ ಮೆದುಳು, ಶ್ವಾಸಕೋಶ, ಕರುಳು ಇಷ್ಟನ್ನು ಇರಿಸಿದ್ದ ಜಾಡಿಗಳನ್ನು ಹೊರಗಡೆಗೆ ಇಡ್ತಾರೆ. ಕೊನೆಯದಾಗಿ ಕೊಠಡಿಲಿ ತಂದಿದ್ದು ಒಂದು ಮಂಚವನ್ನ. ಆ ಮಂಚದ ಮೇಲೆ ಮುಚ್ಚಳ ಇಲ್ಲದೆ ಇರೋ ಒಂದು ಶವಪೆಟ್ಟಿಗೆ ಇರುತ್ತೆ. ಆ ಪೆಟ್ಟಿಗೆನಲ್ಲಿ ಒಸೈರಿಸ್ನ ಮೂರ್ತಿ ಇರುತ್ತೆ. ಅದು ನಿಜವಾದ ಆಕಾರದ ಥರನೇ ಇರುತ್ತೆ. ಮಂಚ ಮತ್ತೆ ಶವಪೆಟ್ಟಿಗೆ ಕಣ್ಣಿಗೆ ಬಿದ್ದ ತಕ್ಷಣ ಐಸಿಸ್ ಪಾತ್ರಧಾರಣಿ ಶೋಕಾರ್ತಿಯಾಗಿ ಕಿರುಚುತ್ತಾಳೆ. ಪೆಟ್ಟಿಗೆ ಮೇಲೆ ಬೀಳಕ್ಕೆ ಅಂತ ಧಾವಿಸ್ತಾಳೆ. ಎದೆ ಹೊಡ್ಕೊಂತಾಳೆ. ಹಣೆಯನ್ನ ಮಂಚದ ಅಂಚಿಗೆ ಜಪ್ಪಿಸ್ತಾಳೆ. ನೆಲದ ಮೇಲೆ ಬಿದ್ದು ಹೊರಳಾಡ್ತಾಳೆ. ಅಷ್ಟೊತ್ತಿಗೆ ಆ ದೇವಸ್ಥಾನದ ಮಹಾದ್ವಾರದ ಹತ್ರ ಇದ್ದ ಗಾಯಕರು ಶೋಕದ ಶ್ರುತಿ ಹಿಡಿತಾರೆ. ತಂತಿ ವಾದ್ಯಗಳನ್ನು ಕೂಡ ಮೀಟ್ತಾರೆ. ದೇವಸೇವಕಿಯ ಜೊತೆಗಿದ್ದ ಆ ಶೋಕ ಸ್ತ್ರೀಯರ ಅಲ್ಲದೆ ಕಟಾಂಜನದ ಆಚೆ ಇದ್ದ ನೆರೆದಿದ್ದವರೆಲ್ಲರೂ ಕೂಡ ಅಳಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ಹತ್ಕೊಂತ ಹೇಳ್ತಾ ಇರ್ತಾರೆ, ಓ ಒಸೈರಿಸ್, ಓ ಒಸೈರಿಸ್ ಅಂತ. ಮುಖ್ಯ ದೇವಸೇವಕನ ಹಿರಿತನದಲ್ಲಿ ಆ ಒಸೈರಿಸ್ನ ಪಾರ್ಥಿವ ಶರೀರದಿಂದ ಶವಪಟ್ಟಿಗಳನ್ನು ಬಿಚ್ಚುತ್ತಾರೆ, ಸ್ನಾನ ಮಾಡಿಸ್ತಾರೆ, ಅದಕ್ಕೆ ಸುಗಂಧ ದ್ರವ್ಯಗಳನ್ನು ಲೇಪನ ಮಾಡ್ತಾರೆ, ಹೊಸ ಬಟ್ಟೆಗಳನ್ನು ಸುತ್ತಿ ಮತ್ತೆ ಪೆಟ್ಟಿಗೆಯಲ್ಲಿ ಇಡ್ತಾರೆ. ಅಪರಾಹ್ನ ಅಂದರೆ ಮಧ್ಯಾಹ್ನ ನಡೆಯೋ ಅಂತಿಮ ಯಾತ್ರೆಗೆ ಆ ಮಂಚವನ್ನು ಅಣಿಗೊಳಿಸ್ತಾರೆ.
ಮುಂದೆ ಸ್ವಲ್ಪ ಹೊತ್ತಲ್ಲೇನೆ ಮೆಂಫಿಸ್ ಅಂದರೆ ರಾಜಧಾನಿಯಿಂದ ಆಗಮಿಸಿದ ಪೆರೋ ಪರಿವಾರನೂ ಕೂಡ ಆ ಮಹಾ ಅರ್ಚಕನ ಬಳಗ ಎಲ್ಲನೂ ದೇಗುಲವನ್ನು ತಲುಪುತ್ತೆ. ಮಂದಿರದ ಪಕ್ಕದಲ್ಲಿದ್ದ ವಿಶ್ರಾಂತಿ ಕೊಠಡಿಯಲ್ಲಿ ಅವರು ಸ್ವಲ್ಪ ಹೊತ್ತು ಕೂತ್ಕೊತಾರೆ. ಈ ಕಡೆ ಆ ಐಸಿಸ್ ಪಾತ್ರಧಾರಿಣಿ ಮಂಚದ ಕಾಲಿಗೆ ಹೊರಗಿ ಮುಲು ಮುಲು ಅಂತ ಅಳ್ತಾ ಇರ್ತಾಳೆ. ಆ ರೋದನದ ಹಿಮ್ಮೇಳನವನ್ನು ಅವಳ ಹಿಂದೆ ಇದ್ದ ಶೋಕ ಸ್ತ್ರೀಯರು ಮುಂದುವರಿಸ್ತಿರ್ತಾರೆ. ದುಃಖದ ಆಲಾಪದ ಶ್ರುತಿಯನ್ನ ಗಾಯಕರು ಮೀಟ್ತಾ ಇರ್ತಾರೆ. ಇದನ್ನೆಲ್ಲ ಬಿಸಿಲು ಅನ್ನೋದನ್ನ ಗಮನಿಸದೆ ಕಟಕಟೆಗೆ ಆ ಕಡೆ ನಿಂತ್ಕೊಂಡು ಜನ ಎಲ್ಲ ಗಮನಿಸ್ತಾ ಇರ್ತಾರೆ. ಅವ್ರ ಗಮನ ಎಲ್ಲ ಈ ಕಡೆನೇ ಇರುತ್ತೆ. ಅಂದರೆ ಒಸೈರಿಸ್ ಈಗ ತಮ್ಮ ಎದುರುಗಡೆನೇ ಇದ್ದಾನೇನೋ, ಅವನು ಈಗ ಸತ್ತು ಹೋಗಿದ್ದಾನೇನೋ, ರಾಣಿ ಅವನ ಶವದ ಎದುರಿಗೆ ಅಳ್ತಾ ಇದ್ದಾಳೇನೋ ಅಂತ ಹೇಳ್ಬಿಟ್ಟು ಅವರೆಲ್ಲರೂ ಅದರಲ್ಲಿ ಮುಳುಗಿ ಹೋಗಿ ಅವರು ಕೂಡ ದುಃಖಾರ್ತರಾಗಿರ್ತಾರೆ. ಅಷ್ಟೊತ್ತಿಗೆ ಆ ಪವಿತ್ರ ಕೊಳದಲ್ಲಿ ಮಿಂದು ಮಹಾ ಅರ್ಚಕನಾದ ಹೇಪಾಟ್ ಮತ್ತು ಪೆರೋಪೇಪಿ ಅಂದರೆ ರಾಜ ಅವರಿಬ್ಬರು ಆ ಕೊಳದಲ್ಲಿ ಸ್ನಾನ ಮಾಡ್ಕೊಂಡು ಬರ್ತಾರೆ. ಮಂದಿರವನ್ನು ಅವರು ಸಮೀಪಿಸ್ತಿದ್ದ ಹಾಗೇನೆ ಇಷ್ಟೊತ್ತು ನಿಧಾನವಾಗಿ ಅಳತಿದ್ದ ಈ ಪಾತ್ರಧಾರಿಣಿ ಜೋರಾಗಿ ಅಳಕ್ಕೆ ಶುರು ಮಾಡ್ತಾಳೆ. ಒಸೈರಿಸ್ ಒಸೈರಿಸ್ ಅಂತ ಜೋರಾಗಿ ಅಳಕ್ಕೆ ಶುರು ಮಾಡ್ತಾಳೆ. ಅವಳು ಸುತ್ತ ಇದ್ದವರು ಕೂಡ ಅದನ್ನೇ ಮಾಡ್ತಾರೆ. ಗರ್ಭಗುಡಿಯ ದೇವತಾ ಮೂರ್ತಿಗೆ ಪ್ರಣಾಮ ಮಾಡಿಬಿಟ್ಟು ಮಹಾ ಅರ್ಚಕ ಎದ್ದೇಳ್ತಾನೆ. ಅದೇ ಆಗ ಮಹಾದ್ವಾರವನ್ನು ಹೊಕ್ಕಂತಹ ಪೆರೋಗೆ ಅಂದರೆ ರಾಜನಿಗೆ ಉಚ್ಚಕಂಠದಲ್ಲಿ ಅವನು ಸ್ವಾಗತ ಬಯಸ್ತಾನೆ. ನಾವು ಹೆಮ್ಮೆ ಪಡುವಂತಹ ದೇವರೂಪ, ಪ್ರಶಂಸನೀಯ ಸಾರ್ವಭೌಮನೆ, ಎಲ್ಲ ಜನರ ಕುರುಬನೇ, ನಿನಗೆ ಸ್ವಾಗತ. ದೀರ್ಘಾಯು ದೊರೆಯೇ, ಸ್ವರ್ಣ ದೇವತೆ ಹಾತೋರ್ ನಿನ್ನ ಮೂಗಿಗೆ ಬಲ ಕೊಡಲಿ ಅಂತ ಹೇಳ್ತಾನೆ. ಪೆರೋ ತನ್ನ ತಲೆಯನ್ನು ಸ್ವಲ್ಪ ಅಲ್ಲಾಡಿಸ್ತಾನೆ. ಗರ್ಭಗುಡಿಯ ದೇವತಾ ಮೂರ್ತಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ, ಪ್ರಾರ್ಥನೆ ಮಾಡ್ತಾನೆ ಅವನು. ದೇವ, ನನಗೆ ಆರೋಗ್ಯ ಕೊಡು, ಆಯಸ್ಸು ಕೊಡು, ಮುದಿತನ ಬರದೇ ಇರೋ ಹಾಗೆ ಮಾಡು, ನನ್ನ ರಾಜ್ಯಭಾರ ದೀರ್ಘವಾಗಿರಲಿ, ನನ್ನೆಲ್ಲ ಅವಯವಗಳಿಗೂ ಶಕ್ತಿ ಕೊಡು ಮತ್ತು ನನಗೆ ಉಣ್ಣಕ್ಕೆ, ತಿನ್ನಕ್ಕೆ, ಕುಡಿಯೋಕ್ಕೆ ಎಲ್ಲವನ್ನೂ ಸದಾ ಕೊಡ್ತಾ ಇರು ಅಂತೆಲ್ಲ ಕೇಳ್ಕೊಳ್ತಾನೆ. ಹೊರಗಡೆ ಆ ಪಾತ್ರಧಾರಣಿಯ ಪ್ರಲಾಪ ಮುಂದುವರಿತಾ ಇರುತ್ತೆ. ಅವಳ ಜೊತೆಗಿದ್ದ ಹೆಣ್ಮಕ್ಳು ಕೂಡ ಓ ಒಸೈರಿಸ್, ಓ ಒಸೈರಿಸ್ ಅಂತ ಅಳ್ತಾನೆ ಇರ್ತಾರೆ. ಈ ಕಡೆ ಪೆರೋ ಜೊತೆಗೆ ಮಹಾ ಅರ್ಚಕ ಹೇಳ್ತಾನೆ, ಕ್ರಿಯಾವಿಧಿಗಳು ಪ್ರಾರಂಭ ಆಗಿದೆ, ಮಹಾಪ್ರಭುಗಳು ಹೋಗಿ ಸ್ವಲ್ಪ ವಿರಮಿಸ್ಕೋಬಹುದು, ಬಿಸಿಲು ಸ್ವಲ್ಪ ಕಡಿಮೆ ಆದಮೇಲೆ ಯಾತ್ರೆ ಹೊರಡೋಣ ಅಂತ ಹೇಳ್ತಾನೆ. ಪೆರೋ ಐಸಿಸ್ ಪಾತ್ರಧಾರಣಿಯ ಕಡೆಗೆ ಒಂದ್ಸಲ ನೋಡ್ತಾನೆ, ಮಹಾ ಅರ್ಚಕರನ್ನು ಕೂಡ ನೋಡ್ತಾನೆ. ಮಾತಿಲ್ಲದೆ ದೊಡ್ಡ ದ್ವಾರದ ಕಡೆ ಅಲ್ಲಿ ಕಾಯ್ತಾ ಇದ್ದಂತಹ ಅಂಗರಕ್ಷಕರ ಕಡೆಗೂ ಕೂಡ ಹೊರಳ್ತಾನೆ.
ದಾರಿ ಬಿಡಿ, ದಾರಿ ಸರೀರಿ ಅಂತ ಅಬ್ಬರ ಕೇಳಿಸುತ್ತೆ. ಜನ ಆ ಕಡೆ ಈ ಕಡೆ ಚದರ್ತಾರೆ. ನೆರಳಿಗೆ ತಾವು ತಂದಿದ್ದ ಬುತ್ತಿ ಸೇವನೆಗೆ ಎಲ್ಲರೂ ಹೋಗ್ತಾರೆ. ಇನ್ನು ಕಟಕಟೆಯ ಹತ್ರ ನಿಂತ್ಕೊಳ್ಳೋ ಅಗತ್ಯ ಅವ್ರಿಗಿಲ್ಲ. ಯಾಕೆಂತಂದ್ರೆ ರಾಜನೇ ಅಲ್ಲಿಂದ ಹೋದ್ಮೇಲೆ ಸದ್ಯಕ್ಕೆ ಇವ್ರು ಯಾರು ಅಲ್ಲಿ ಇರೋ ಹಾಗಿಲ್ಲ. ಬಿಸಿಲು ಕಡಿಮೆ ಆದ್ಮೇಲೆ ಮತ್ತೆ ಈ ಶವದ ಮೆರವಣಿಗೆ ಹೊರಡುತ್ತೆ. ಆವಾಗ ಎಲ್ಲರೂ ಅವ್ರ ಜೊತೆಗೆ ಹೊರಡಬೇಕು. ಹಾಗಾಗಿ ಎಲ್ಲರೂ ತಾವು ತಾವು ತಂದಿದ್ದ ಬುತ್ತಿ ಸೇವನೆಗೆ ಹೊರಡ್ತಾರೆ. ಈ ಕಡೆ ಗರ್ಭಗುಡಿಯ ಬಾಗಿಲು ಹಾಕ್ಬಿಟ್ಟು ಮುದ್ರೆ ಒತ್ತು ಹಾಗೆ ಮುಖ್ಯ ದೇವಸೇವಕನಿಗೆ ಸೂಚಿಸಿ ಮಹಾ ಅರ್ಚಕ ತನ್ನ ವಿಶ್ರಾಂತಿ ಕೊಠಡಿ ಕಡೆಗೆ ಹೋಗ್ತಾನೆ. ಮೆರವಣಿಗೆ ಹೋಗೋಕ್ಕೆ ಮುಂಚೆ ಅವನು ಇನ್ನೂ ಒಮ್ಮೆ ಸ್ನಾನ ಮಾಡಬೇಕು. ಇನ್ನು ಈ ಕಡೆ ಜನಗಳ ಮಧ್ಯೆ ಇದ್ದಂತಹ, ಈಗಾಗಲೇ ಇದನ್ನೆಲ್ಲ ನೋಡಿದ್ದಂತಹ ಅನುಭವಿ ಯಾತ್ರಿಕ ಮುಂದುವರಿಸ್ತಾನೆ. ಮಂದಿರದಿಂದ ಗೋರಿಗೆ ಒಂದು ಕೂಗಳತೆ ದೂರ ಅಷ್ಟೇನೆ, 4 ಮೊಳ ಅಗಲದ ಹಾಸುಗಲ್ಲಿನ ದಾರಿ, ಅದ್ರ ಮೇಲೆ ನಾವು ಹೋಗ್ಬೇಕು. ಆ ಕಡೆ ಈ ಕಡೆ ಜನ ತುಂಬ ತುಂಬಿಕೊಂಡ್ಬಿಟ್ಟಿರ್ತಾರೆ. ನೋಡಿ, ನೀವೇ ಬಂದು ನೋಡಿ ಅಂತೇಳಿ ಹೇಳ್ತಾನೆ. ಸರಿ, ಬಿಸಿಲು ಕಂದುತ್ತೆ. ಸುಮಾರು ಸಾವಿರಾರು ಜನ ಸಾಗದ ಮೇಲೆ ಆ ವ್ಯಕ್ತಿ ಹೇಳಿದಂತಹ ಹಾಸುಗಲ್ಲಿನ ದಾರಿಯಲ್ಲಿ ಬಗೆ ಬಗೆಯ ಭಕ್ಷ್ಯ ಭೋಜ್ಯ ತುಂಬಿದ್ದ ಜಾಡಿಗಳನ್ನು ಸೇವಕರು ಹೊತ್ಕೊಂಡ್ಬರ್ತಾರೆ. ಇದೆಲ್ಲ ಸತ್ತು ಹೋಗಿರೋ ಒಸೈರಿಸ್ನಿಗೆ ಆ ಲೋಕದ ಬುತ್ತಿ, ಅಂದರೆ ಒಂದು ವರ್ಷಕ್ಕಾಗುವಷ್ಟು. ಅನಂತರ ಮರದ ಪೆಟಾರಿಗಳನ್ನು ಹೊತ್ಕೊಂಡ್ಬರ್ತಾರೆ. ಆ ಪೆಟಾರಿಗಳಲ್ಲಿ ಒಸೈರಿಸ್ನ ಆಭರಣಗಳಿರುತ್ತೆ, ಉಡುಪುಗಳಿರುತ್ತೆ. ಅವರ ಹಿಂದೆ ಅಧಿಕಾರ ದಂಡ ಹಿಡ್ಕೊಂಡು ಮಹಾ ಅರ್ಚಕನಾದ ಹೇಪಾಟ್ ಬರ್ತಾ ಇರ್ತಾನೆ. ಅವನ ಹಿಂದೆ ಇಬ್ಬರು ಕಿರಿಯ ದೇವಸೇವಕರು ಒಂದು ಜಾರು ಬಂಡಿಯನ್ನು ಎಳ್ಕೊಂಡು ಬರ್ತಾ ಇರ್ತಾರೆ. ಅದರಲ್ಲಿ ಒಸೈರಿಸ್ನ ಮೆದುಳು, ಶ್ವಾಸಕೋಶ, ಕರುಳು ಇಟ್ಟಂತಹ ಮೇಲ್ಗಡೆ ಕಟ್ಟು ಕಟ್ಟಿದಂತಹ ಜಾಡಿಗಳಿರುತ್ತೆ. ಆ ಜಾರು ಬಂಡಿಯ ಹಿಂದ್ಗಡೆ ಇನ್ನೊಂದು ನೀಳವಾದ ಜಾರು ಬಂಡಿ ಬರ್ತಿರುತ್ತೆ. ಅದರಲ್ಲಿ ಒಸೈರಿಸ್ನ ಶವಪೆಟ್ಟಿಗೆಯನ್ನು ಹೊತ್ತ ಮಂಚ ಇರುತ್ತೆ. ಅದಕ್ಕೊಂದು ಮೇಲ್ಚಪ್ರ ಇರುತ್ತೆ. ತಲೆಗೆ ಸಮೀಪದಲ್ಲಿ ಮಂಚದ ಪಕ್ಕದಲ್ಲಿ ಐಸಿಸ್ ಅಂದರೆ ದುಃಖಿನಿ ಪಾತ್ರಧಾರಿಯಾಗಿದ್ದ ಯುವತಿ ಬರ್ತಾ ಇರ್ತಾಳೆ. ಆಕೆಗೆ ತಗಲ್ದ ಹಾಗೇನೆ ಶೋಕ ಸ್ತ್ರೀಯರು ಬರ್ತಾ ಇರ್ತಾರೆ. ಒಸೈರಿಸ್ನ ಪಾದದ ಹತ್ರ ಜಾರುಬಂಡಿಯ ಪಕ್ಕದಲ್ಲಿ ಕಿರೀಟಧಾರಿಯಾಗಿದ್ದಂತಹ ಸರ್ವಾಲಂಕೃತನಾದ ಪೆರೋ ಬರ್ತಾ ಇರ್ತಾನೆ. ಅವನಿಗೆ ಹಿಂದೆ ಮುಂದೆ ಸುತ್ತ ಎಲ್ಲ ಕಡೆನೂ ಅಂಗರಕ್ಷಕರು ಬರ್ತಾ ಇರ್ತಾರೆ. ಅವ್ರ ಹಿಂದೆ ಭೂಮಾಲೀಕರು ಇರ್ತಾರೆ. ಕಿರಿಯ ದೇವಸೇವಕರು ಆ ಜಾರು ಬಂಡಿಯನ್ನ ಎಳಿತಾ ಇರ್ತಾರೆ. ಅದನ್ನ ಹಿಂಬಾಲಿಸ್ಕೊಂಡು ರಾಜನ ಪಲ್ಲಕ್ಕಿ ಬರುತ್ತೆ. ಹೊತ್ತಿದ್ದವರು ದಾಸ ಜನರು, ಆನಂತರ ಅರಸನ ಯೋಧರು ಬರ್ತಿರ್ತಾರೆ. ಅವ್ರ ಹಿಂದೆ ತುಂಬ ದೊಡ್ಡ ಜನಸಮುದಾಯ ಬರ್ತಾ ಇರುತ್ತೆ.
ಉದ್ದಕ್ಕೂ ಸಹಸ್ರಾರು ಕಂಠಗಳಿಂದ ಒಂದೇ ಕೂಗು ಕೇಳ್ತಾ ಇರುತ್ತೆ, ಓ ಒಸೈರಿಸ್, ಓ ಒಸೈರಿಸ್ ಅಂತ ಹೇಳ್ಬಿಟ್ಟು. ಈ ಮೆರವಣಿಗೆ ಮುಂದೆ ಮುಂದೆ ಸಾಗತ್ತೆ. ದಿಬ್ಬದ ಹತ್ರ ಬಂದಾಗ ಮೆನಪಟಾನ ಸಂಗಡಿಗರು ಕೂಡ ಈ ಆಲಾಪನೆಯಲ್ಲಿ ಭಾಗಿಗಳಾಗ್ತಾರೆ. ಅವರು ಕೂಡ ಓ ಒಸೈರಿಸ್, ಓ ಒಸೈರಿಸ್ ಅಂತ ಹೇಳ್ಕೊಂತ ಆ ಜನ ಗುಂಪಿನಲ್ಲಿ ಅವರು ಒಂದಾಗ್ತಾರೆ. ಇನ್ನು ಈ ಜಾರು ಬಂಡಿ ಗೋರಿಯನ್ನು ತಲುಪುತ್ತೆ. ದಡ ಮುಟ್ಟಿದ ನಾವೇ ಹಾಗೆ ಮೆರವಣಿಗೆ ಹೊಯ್ದಾಡುತ್ತೆ. ಗೋರಿ ಬಾಗಿಲಿಗೆ ಹಾಕಿದ ಅವೇ ಮಣ್ಣಿನ ಮುದ್ರೆಯನ್ನು ಮಹಾ ಅರ್ಚಕ ಹೊಡಿತಾನೆ. ತೆರೆದ ಬಾಗಿಲನ್ನು ತೆಗೆದು ದಾರಿ ಮಾಡಿಕೊಡ್ತಾರೆ. ಅವನು ಬಾಗಿಲು ತೆಗೆದ ತಕ್ಷಣ ಮಹಾ ಅರ್ಚಕ ಒಳಗಡೆಗೆ ಹೊರಡ್ತಾನೆ. ಅವನ ಹಿಂದೆ ಪೆರೋ ಕೂಡ ಒಳಗಡೆ ಹೋಗ್ತಾನೆ. ಜನರ ಒತ್ತಡ ತಡೆಯೋಕ್ಕೋಸ್ಕರ ಗೋರಿ ಸುತ್ತ ರಾಜಭಟರು ವ್ಯೂಹವನ್ನು ರಚನೆ ಮಾಡಿರ್ತಾರೆ. ಇದೇನು ಕಾಣದೇ ಇರೋಂಥದ್ದು ಅಂದರೆ ಮುಂದೆ ಏನು ಅಂತ್ಯಕ್ರಿಯೆ ಮಾಡ್ತಾರೆ ಅವು ಯಾವುದು ಕಾಣದೇ ಇರೋ ಹಾಗೆ ರಾಜಭಟರು ಆ ಗೋರಿಯ ಸುತ್ತ ನಿಂತಿರ್ತಾರೆ. ಹೊರಗಡೆ ಇದ್ದವ್ರಿಗೆ ಅಂತ್ಯಕ್ರಿಯೆಗಳು ಏನು ಕಾಣಿಸ್ತಾ ಇರೋದಿಲ್ಲ. ಇನ್ನು ದಿಬ್ಬದ ಮೇಲೆ ಅನುಭವಿ ಯಾತ್ರಿಕ ಇರ್ತಾನಲ್ಲ, ಅವನು ಅಲ್ಲಿ ಏನಾಗುತ್ತೆ ಅಂತ ಕೂಡ ಅವನಿಗೆ ಅದು ಗೊತ್ತಿರುತ್ತೆ. ಅವನು ಹೇಳ್ತಾನೆ, ಅಯ್ಯೋ ಅಲ್ಲಿ ಏನಾಗುತ್ತೆ ಅಂತ ನನಗೆ ಗೊತ್ತಪ್ಪ, ಹೋದ ಸಲ ಒಬ್ಬ ದೇವಸಕನನ್ನು ಕೇಳಿಕೊಂಡು ಎಲ್ಲ ತಿಳ್ಕೊಂಡಿದ್ದೀನಿ ನಾನು. ಗೋರಿ ಒಳಗಡೆ ಒಂದು ದೊಡ್ಡ ನೆಲಮಾಳಿಗೆ ಇದೆಯಂತೆ, 3 ಅಂಕಣ ಅಂತೆ, ಕಲ್ಲಿನ ಕಟ್ಟಡ. ಒಂದು ಅಂಕಣವನ್ನು ಶಿಲೆ ಹಾಸಿನಿಂದ ಪೂರ್ತಿ ಮುಚ್ಚಿಬಿಟ್ಟಿದ್ದಾರೆ. ಒಸೈರಿಸ್ನ ನಿಜವಾದ ರಕ್ಷಿತ ಶವ ಇರೋ ಪೆಟ್ಟಿಗೆ ಕೂಡ ಅಲ್ಲಿದೆಯಂತೆ. ನಿಜವಾದ್ದು ಅಂದರೆ ಇಡೀ ದೇಹ ಅಲ್ಲ, ಬರೀ ತಲೆ ಮಾತ್ರ. ಮೆದುಳು, ಶ್ವಾಸಕೋಶ, ಕರುಳು ಅಲ್ಲಿವೆ ಅಂತ ಅಂತಾರೆ. ಹಾಗಾದರೆ ಮೆರವಣಿಗೆ ತಗೊಂಡು ಹೋಗಿದ್ದು ಯಾವ ಮೆದುಳು, ಯಾವ ಶ್ವಾಸಕೋಶ? ಅಲ್ಲದೆ ದೇಹ ಕೂಡ ಹೋಳು ಹೋಳಾಗಿತ್ತು ಅಂದಮೇಲೆ ಶ್ವಾಸಕೋಶ, ಕರುಳು ಸಿಗುತ್ತೋ ಇಲ್ವೋ ಅಂತ ಏನೇನೋ ಯೋಚನೆ ಮಾಡಬೇಡಿ, ನನಗೆ ಅದೆಲ್ಲ ಗೊತ್ತಿಲ್ಲ. ಅದೇನೇ ಇರಲಿ, ಶವಪೆಟ್ಟಿಗೆಯಲ್ಲಿ ಬಂಗಾರ ಗಿಂಗಾರ ಇರೋ ಹಾಗೆ ಕಾಣೆ ನಾನು. ಏಕೆಂದರೆ ಇದ್ದಿದ್ರೆ ಗೊತ್ತಲ್ಲ, ಯಾರನ್ನ ಕದ್ಕೊಂಡು ಹೋಗ್ತಾರೆ. ಇನ್ನು ಸಿಂಹಾಸನದ ಪ್ರತಿರೂಪ ಇತ್ಯಾದಿಯನ್ನು ಮಾಡಿ ಇನ್ನೊಂದು ಅಂಕಣದಲ್ಲಿ ಇಟ್ಟಿದ್ದಾರೆ. ಎಲ್ಲ ಮರದ್ದೇ ಅಂತೆ. ಹೊರದ್ವಾರದ ಹತ್ತಿರದ ಅಂಕಣ ಖಾಲಿಯಲ್ಲಿ, ಅದರಲ್ಲಿ ಧೂಪ ಗೀಪ ಹಚ್ತಾರೆ. ಮೆರವಣಿಗೆಯಲ್ಲಿ ತಗೊಂಡು ಹೋಗಿದ್ರಲ್ಲ ಈ ಮಂಚ, ಶವಪೆಟ್ಟಿಗೆ, ಪೆಟಾರಿಗಳು ಇವನ್ನೆಲ್ಲ ಇಟ್ಟು ಅಲ್ಲಿ ಪ್ರಾರ್ಥನೆ ಮಾಡ್ತಾರಂತೆ. ಐಸಿಸ್ ಕಟ್ಟ ಕಡೆಗೆ ಅಳ್ತಾಳಂತೆ, ಗಂಡನನ್ನು ಮಣ್ಣು ಮಾಡೋಕ್ಕೆ ಮುಂಚೆ ಹೆಂಡತಿ ಅಳಲ್ವೇ ಹಾಗೆ. ಇನ್ನು ಆ ಶವಪೆಟ್ಟಿಗೆನ ಅಂಕಣದೊಳಕ್ಕೆ ಇಳಿಸ್ಬೇಕಾದ್ರೆ ಮಹಾ ಅರ್ಚಕ ಶಾಂತಿ ಶಾಂತಿ ಮಹಾದೇವನೆಡೆಗೆ ಅಂತ ಅಂತಾನಂತೆ. ಎಲ್ಲರೂ ಹೊರಗೆ ಬರ್ತಾರಂತೆ. ಬಾಗಿಲು ಹಾಕ್ಕೊಂಡು ಮುಖ್ಯ ದೇವ ಸೇವಕ ಆವೆ ಮಣ್ಣಿನ ಮುದ್ರೆ ಹೊತ್ಕೊಂಡು ಹೊರಗೆ ಬರ್ತಾನೆ. ನಾಳೆನೆ ಆ ಅಂಕಣದಲ್ಲಿರೋ ಸಾಮಾನುಗಳೆಲ್ಲ ಮಂದಿರಕ್ಕೆ ವಾಪಸ್ಸು ಬರುತ್ತಂತೆ. ದೇವಸೇವಕ ಮತ್ತು ಸಾಮಾನ್ಯ ಸೇವಕರು ಕೂಡ ಒಟ್ಟಿಗೆ ದರ ದರ ಅಂತ ಹೇಳ್ಕೊಂಡು ಹೋಗ್ಬಿಡ್ತಾರಂತೆ. ಅದನ್ನೆಲ್ಲ ನೋಡೋದು ಯಾರು ಅಂದರೆ ಇಲ್ಲಿರೋ ಬರೀ ಸೋಮಾರಿಗಳು ಮಾತ್ರ. ಯಾಕೆಂದರೆ ನಾಳೆಯಿಂದ ಇಲ್ಲಿ ಯಾರು ಜನ ಇರೋದೇ ಇಲ್ಲ.
ನಾಳೆಯಿಂದ ಹೊರಗಿನ ಬಾಗಿಲಿಗೆ ಮುದ್ರೆ ಒತ್ತೋದು, ಮುಂದಿನ ವರ್ಷ ಉತ್ಸವದ ಹಿಂದಿನ ದಿವಸ ಅದನ್ನು ತೆಗೆಯೋದಷ್ಟೆ. ಇನ್ನು ಅಷ್ಟರವರೆಗೂ ಈ ಹೊರ ಅಂಕಣದಲ್ಲಿ ಪೋಲಿ ಹುಡುಗರು ಬಚ್ಚಿಟ್ಕೊಳ್ಳೋ ಆಟ ಆಡ್ತಾರೆ. ಕಳ್ಳಕಾಕರರು ಕೂಡ ರಾತ್ರಿ ಒಮ್ಮೊಮ್ಮೆ ಆಶ್ರಯ ಪಡಿತಾರೆ. ಇನ್ನು ಒಂದೊಂದ್ಸಲ ಹೆತ್ತವ್ರ ಮಾತು ಕೇಳಿದ ಹುಡುಗ ಹುಡುಗಿಯರು ಏನು ಮಾಡ್ತಾರೆ ನಿಮಗೆ ಗೊತ್ತಲ್ಲ. ಇನ್ನು ಸಂಜೆ ಆಗ್ತಾ ಬಂತು. ನಾನು ನೋಡಿದ್ರೆ ಪಾಪಿ ಇಂಥದ್ದೇನೇನೋ ಹೇಳ್ತಾ ಇದ್ದೀನಿ. ಒಸೈರಿಸ್ ದೇವ ನನ್ನ ಕ್ಷಮಿಸಪ್ಪ, ರಾ ನನ್ನನ್ನು ಕ್ಷಮಿಸಪ್ಪ, ಪೆರೋ ನನ್ನನ್ನು ಕ್ಷಮಿಸಪ್ಪ ಅಂತ ಹೇಳ್ಬಿಟ್ಟು ಆ ಎಲ್ಲವನ್ನು ನೋಡಿದ್ದಂತಹ ಅನುಭವಿ ಯಾತ್ರಿಕ ಇವ್ರಿಗೆ ಏನೇನೋ ಹೇಳ್ತಾನೆ. ಇನ್ನು ಈ ಕಡೆ ಪೆರೋ ಗೋರಿಯ ಮೆಟ್ಲುಗಳನ್ನು ಹತ್ತಿಬಿಟ್ಟು ಶಿರಭಾಗದಲ್ಲಿದ್ದ ಸಮತಟ್ಟು ಸ್ಥಳಕ್ಕೆ ಬರ್ತಾನೆ. ಅವನ ಹಿಂದೆನೆ ಮಹಾ ಅರ್ಚಕನು ಕೂಡ ಹತ್ತು ಬರ್ತಾನೆ. ಪಶ್ಚಿಮದ ಮರಳುಗಾಡಿನ ಆಚೆಗೆ ಸೂರ್ಯ ಮುಳುಗೋಕ್ಕೆ ಶುರು ಆಗುತ್ತೆ. ಕಿರಣಗಳು ನೇರ ಗೆರೆಗಳಾಗಿ ಭೂಮಿ ಮೇಲೆ ಬಂಗಾರದ ಬಣ್ಣವನ್ನು ಕೂಡ ಚೆಲ್ತಾ ಇರುತ್ತವೆ. ಪೆರೋ ನೆಟ್ಟಗೆ ನಿಂತ್ಕೊಳ್ತಾನೆ. ತೋಳುಗಳನ್ನು ಸೂರ್ಯನ ಕಡೆಗೆ ಚಾಚ್ತಾನೆ. ರಾ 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 ಅಂತಾನೆ. ರಾ ಅಂದರೆ ಸೂರ್ಯ ಅಂತ. ಅವನು ಮಾಡಿದ ಹಾಗೇನೆ ಮಹಾ ಅರ್ಚಕ ಹೇಪಾಟ್ ಕೂಡ ತಾನು ಕೂಡ ರಾ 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 ಅಂತಾನೆ. ಇದ್ದಕ್ಕಿದ್ದ ಹಾಗೆ ಸೂರ್ಯ ಮುಳುಗುತ್ತೆ. ಕತ್ತಲು ಮೆಲ್ಲ ಮೆಲ್ಲನೆ ಹೆಜ್ಜೆ ಇಡ್ತಾ ಬಂದು ಕೆಲವೇ ಕ್ಷಣದಲ್ಲಿ ಆ ಇಡೀ ಅಬ್ಟು ಪ್ರದೇಶವನ್ನು ಆವರಿಸಿ ದಟ್ಟ ಮಾಡುತ್ತದು. ಇನ್ನು ನದಿ ತಟದಿಂದ ಗುಡ್ಡದವರೆಗೂ ದಾರಿ ಉದ್ದಕ್ಕೂ ನಿಗಿ ನಿಗಿ ಕೆಂಡವನ್ನು ರಾಚಿದ ಹಾಗೆ ಪಂಜು ಬೆಳಕಿನ ಚುಕ್ಕೆಗಳು ಕಾಣಿಸ್ಕೊಳ್ಳುತ್ತವೆ. ಪೈಪರಸ್ ದಂಟನ್ನು ಜಜ್ಜಿ ಒಣಗಿಸಿ ನಾರಗಸೆ ಎಣ್ಣೆಯಲ್ಲಿ ಅದ್ದಿ ಆ ದೀಪಗಳನ್ನು ಮಾಡಿರ್ತಾರೆ. ಗೋರಿಯ ಹತ್ರ ಅಂತೂ ಸಾವಿರಾರು ಪಂಜುಗಳು ಉರಿಯೋಕ್ಕೆ ಶುರು ಆಗುತ್ತವೆ. ದೇಗುಲದ ಹತ್ತಿರದಲ್ಲೂ ಕೂಡ ಅದೇ ಥರದ ಬೆಳಗು ಕಾಣಿಸುತ್ತೆ. ದಾರಿ ಬಿಡಿ, ಎಲ್ಲರೂ ಪಕ್ಕಕ್ಕೆ ಸರೀರಿ, ಪೆರೋ ರಾಜಧಾನಿಗೆ ವಾಪಸ್ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಭಟರು ಕೂಗ್ತಾ ಇರ್ತಾರೆ. ಆ ಪಂಜುಗಳ ಬೆಳಕಿನಲ್ಲಿ ರಾಜನಾವೆ ಮತ್ತು ನೀಲ ನದಿಯ ದೋಣಿಕಟ್ಟೆ ಕೂಡ ತುಂಬ ಪಳಪಳ ಅಂತ ಹೊಳಿತಾ ಇರುತ್ತೆ. ಮೆರವಣಿಗೆಯಲ್ಲಿ ಈ ಪೆರೋ ನಿರ್ಗಮನ ಮಾಡ್ಕೋತಾನೆ. ಪಂಜುಗಳನ್ನು ಹಿಡಿದಂತಹ ಕರಿಯ ಭಟರು, ತುತ್ತೂರಿಯವರು, ಗದಾಧಾರಿಗಳಾದ ನೂರಾರು ಜನ ಅಂಗರಕ್ಷಕರು, ಇವ್ರ ಪಕ್ಕದಲ್ಲಿ ಅವರ ದಳದ ನಾಯಕ, ಆ ನಂತರ ಅರಸನ ಪಲ್ಲಕ್ಕಿ, ಪಲ್ಲಕ್ಕಿಯಲ್ಲಿ ಪೆರೋ, ಅದನ್ನು ಹೊತ್ಕೊಂಡಿದ್ದು ಭೂಮಾಲೀಕರು, ಆ ಕಡೆ ಈ ಕಡೆ ಚಾಮರ ಸೇವೆಯವರು, ಪಂಜ್ನವರು, ಮತ್ತು ನೂರಾರು ಜನ ಕಾವಲು ಭಟ್ರು, ಪಕ್ಕದಲ್ಲಿ ಅವರ ಮುಖ್ಯಸ್ಥ. ಆ ನಂತರ ಇವರೆಲ್ಲರನ್ನು ಕತ್ಲಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಮಾಯ ಆಗ್ತಾ ಹೋಗ್ತಾರೆ. ಇವರನ್ನೆಲ್ಲ ಪ್ರಜಾಸ್ತೋಮ ಹಿಂಬಾಲಿಸಿ ಅವರನ್ನು ನೋಡಿ ಕಣ್ ತುಂಬಿಕೊಳ್ಳುತ್ತೆ. ಅವರ ನಂತರ ಮಹಾ ಅರ್ಚಕನಾದ ಹೇಪಾಟ್ ಕೂಡ ಪಂಜಿನ ಬೆಳಕಿನಲ್ಲಿ ತನ್ನ ಪರಿವಾರದ ಜೊತೆಗೆ ದೇವಮಂದಿರಕ್ಕೆ ಹೊರಡ್ತಾನೆ. ಇನ್ನು ಮೆನೆಪ್ಟ ಮತ್ತು ಸಹಯಾತ್ರಿಕರು ಕೂಡ ಬೆಳಕು ಇಲ್ಲದೆ ಇರೋ ಸನ್ನಿವೇಶದಲ್ಲಿ ಗುಂಪು ಚದುರು ಹೋಗದೆ ಇರೋ ಹಾಗೆ ಎಚ್ಚರಿಕೆ ವಹಿಸ್ಕೊಂಡು ಒಬ್ಬರ ಕೈ ಒಬ್ಬರು ಹಿಡ್ಕೊಂಡು ಆ ದಿಬ್ಬವನ್ನು ಇಳಿತಾರೆ. ಮಂದಿರದಲ್ಲಿ ದೀಪಗಳೇನೋ ಉರಿತಾ ಇರುತ್ತೆ. ಐಸಿಸ್ ತನ್ನ ವಸತಿಗೆ ತೆರಳೋಕ್ಕೆ ಮುಂಚೆ ಗರ್ಭಗುಡಿಯ ಮುಂದೆ ನಿಂತು ಬಾಗಿಲು ಹಿಂದಿದ್ದ ದೇವತಾ ಮೂರ್ತಿಗೆ ನಮಿಸ್ಬೇಕು ಅವಳು. ಅವಳು ಸಾಷ್ಟಾಂಗ ಪ್ರಣಾಮ ಮಾಡ್ತಾಳೆ, ಏಳದೆ ಅದೇ ಭಂಗಿಲ್ಲೇ ಇರ್ತಾಳೆ. ಆಗ ಇದ್ದಕ್ಕಿದ್ದ ಹಾಗೆ ಟಪ್ ಟಪ್ ಅಂತ ಚಪ್ಪಲಿಗಳ ಸದ್ದು ಅಥವಾ ಹಾವುಗಳ ಸದ್ದಾಗುತ್ತೆ. ಹತ್ರ ಬಂದು ಅದು ಸ್ತಬ್ಧವಾಗುತ್ತೆ. ಅದು ಹೇಪಾಟ್ನ ಧ್ವನಿ. ಹೇಳು, ಅಭಿನಯ ತುಂಬ ಅದ್ಭುತವಾಗಿ ಮಾಡಿದ್ದೆ ಅಂತೇಳಿ ಹೇಳ್ತಾನೆ. ಹಿಂದೆನೂ ಈ ಪ್ರಶಂಸನೆಯನ್ನು ಅವಳು ಕೇಳಿರ್ತಾಳೆ. ಹೆಚ್ಚಿನ ಮೆಚ್ಚುಗೆಗೆ ಪೀಠಿಕೆನೂ ಬರುತ್ತೆ. ಆ ದೇವಸೇವಕಿ ಹೇಳ್ತಾ ಇದ್ದಾಗೇನೆ ಹೇಪಾಟ್ ಗರ್ಜನೆ ಮಾಡ್ತಾನೆ. ಏ ಮೂರ್ಖ, ನಾಯಿ ಹಾಗೆ ನನ್ನ ಹಿಂದೆ ಬರಬೇಡ ಅಂತ ಎಷ್ಟು ಸತಿ ಹೇಳ್ಬೇಕು ನಿನಗೆ, ತೊಲಗಾಚೆ, ನಿನ್ನ ಮುಸುಳಿ ತೋರಿಸ್ಬೇಡ, ರಾಜಧಾನಿಗೆ ಹೋದ್ಮೇಲೆ ನಿನ್ನ ವಿಚಾರಣೆ ನಡೆಸ್ತೀನಿ ಅಂತ ಹೇಳ್ಬಿಟ್ಟು ಅವನು ಹಿಂದೆ ಬಂದಂತಹ ಒಬ್ಬ ದೇವಸೇವಕನಿಗೆ ಹೇಳ್ತಾನೆ. ದೇವಸೇವಕಿ ಎದ್ದು ನಿಂತ್ಕೊಳ್ತಾಳೆ, ತನ್ನ ಕೂದಲನ್ನು ಹಿಂದಕ್ಕೆ ತಳ್ಕೊಳ್ತಾಳೆ. ಹೇಪಾಟ್ನ ಕ್ರೋಧಕ್ಕೆ ತುತ್ತಾದ ವ್ಯಕ್ತಿಯನ್ನ ನೋಡ್ತಾಳೆ. ಅವನೊಬ್ಬ ಸುರದ್ರೂಪಿಯಾದ ದೇವಸೇವಕ ಆಗಿರ್ತಾನೆ. ಅವ್ಯಕ್ತವಾದ ಸಂಕಟ ಅವನ ಮುಖದಲ್ಲಿ ಇರುತ್ತೆ, ತಲೆ ಏನೋ ಬಗ್ಗಿರುತ್ತೆ, ಆದರೆ ಅವನು ಹೆದರಿರೋದಿಲ್ಲ, ಹೊರಡ್ತಾನೆ. ಅವನ ನಡಿಗೆ ದೃಢವಾಗಿರುತ್ತೆ. ದೇವಸೇವಕ ಹೋದ್ಮೇಲೆ ಮಹಾ ಅರ್ಚಕ ಹೇಳ್ತಾನೆ, ದಿನ ಎಲ್ಲ ಉಪವಾಸ ಇದ್ದೆ ಅಲ್ವಾ ಮಗು, ಹೋಗು ಊಟ ಮಾಡಿಬಿಟ್ಟು ಸನ್ನಿಧಿಗೆ ಬಾ ಅಂತ ಹೇಳ್ಬಿಟ್ಟು ಹೇಪಾಟು ಟಪ ಟಪ ಅಂತೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇನ್ನು ಈ ಕಡೆ ಇವರೆಲ್ಲರಿಗೂ ಸಾಕಷ್ಟು ಸುಸ್ತು ಆಗಿರುತ್ತೆ, ಅಂದರೆ ಮೆನೆಪ್ಟ ಮತ್ತು ಅವನ ತಂಡದವ್ರಿಗೆ. ಆದರೆ ಯಾವುದೇ ಬಳಲಿಕೆಯ ಕುರುಹುಗಳು ಕೂಡ ಉಳಿದೇ ಇರೋ ಹಾಗೆ ಅವ್ರ ಮನಸ್ಸಿನಲ್ಲಿ ಉಲ್ಲಾಸ ತುಂಬಿಕೊಂಡಿರುತ್ತೆ. ಅಪ್ಟುವಿನಲ್ಲಿ ನಡೆದಿದ್ದ ಐಗುಪ್ತದ ಎಲ್ಲ ಭಾಗದ ಜನರಿಗೂ ಕೂಡ ಅದೊಂದು ಮರೆಯಲಾಗದ ಮಹಾ ಅನುಭವ ಅದು. ಧರ್ಮಾತ್ಮನಾದ ದೊರೆಯ ಅಂತಿಮ ಯಾತ್ರೆಯಲ್ಲಿ ಅವರು ಪಾಲ್ಗೊಂಡಿದ್ರು. ಸಾಧ್ವಿಮಣಿಯಾದ ಐಸಿಸ್ಲನ್ನು ಕೂಡ ನೋಡಿದ್ರು. ಸರ್ವಶಕ್ತನಾದ ಪೆರೋನನ್ನು ನೋಡಿದ್ರು. ಇಡೀ ದೇಶದ ಧರ್ಮೋಚ್ಚ ಧರ್ಮಾಧಿಕಾರಿಯನ್ನ ನೋಡಿದ್ರು. ಮಹಾಜಾತ್ರೆಯಲ್ಲಿ ಭಾಗವಹಿಸಿ ಪುಣ್ಯಭಾಜನರಾಗಿದ್ರು. ಹಾಗಾಗಿ ಅವ್ರಿಗೆ ಒಂದು ರೀತಿಯ ಸಂತೃಪ್ತ ಭಾವನೆ ತುಂಬಿಕೊಂಡಿರುತ್ತೆ ಅವ್ರ ಮನಸ್ಸಿನಲ್ಲಿ. ಅವರು ಮಾತಾಡ್ಕೊತಿರ್ತಾರೆ, ನೋಡಿದ್ಯಾ, ನಾವು ಮುಂದೆ ನಮ್ಮ ಮೊಮ್ಮಕ್ಕಳಿಗೆ ಹೇಳ್ಬಹುದು ನಾವು ಅಬ್ಟುಗೆ ಹೋಗಿದ್ವಿ ಅಂತ ಹೇಳ್ಬಿಟ್ಟು. ನಮ್ಮ ಮೊಮ್ಮಕ್ಕಳು ಕೂಡ ನಮ್ಮ ಅಜ್ಜ ಅಬ್ಟುಗೆ ಹೋಗಿದ್ರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರಲ್ವಾ ಅಂತ ಎಲ್ಲ ಅವರವರೇ ಮಾತಾಡ್ಕೊಳ್ತಾ ಇರ್ತಾರೆ.
ಇನ್ನು ಮೆನೆಪ್ಟ ತನ್ನ ಮಗ ರಾಮರಿಪ್ಟನನ್ನು ತಲೆ ಮೇಲೆ ಹೆಗಲ ಮೇಲೆ ಕೂಡಿಸ್ಕೊಳ್ತಾನೆ. ಏಕೆಂದರೆ ಅವನಿಗಾಗಲೇ ಅಲ್ಲಿ ತೂಕುಡಿಕೆ ಶುರುವಾಗಿರುತ್ತೆ. ದೋಣಿಲಿ ಸ್ವಲ್ಪ ಊಟ ಆದಮೇಲೆ ಆಮೇಲೆ ಮಲಗುವಂತೆ ಬಾ ಅಂತ ತಾಯಿ ಕರೀತಾಳೆ. ನಫೀಸು ಮತ್ತು ಮೆನೆಪ್ಟಾರ್ಗೆ ಕುಡಿದ ಕಿವದಿಂದ ಮತ್ತೇರಿರೋದಿಲ್ಲ. ಆದರೆ ಜಾತ್ರೆಯಲ್ಲಿ ಆದ ಅನುಭವ ಅವ್ರಿಗೂ ಕೂಡ ಮಾದಕ ಅನಿಸುತ್ತೆ. ಆ ಗುಂಗಲ್ಲಿ ಅಲ್ಲಿ ನಡೆದದ್ದನ್ನೇ ಅವರು ನೆನೆಸ್ಕೊಳ್ತಾ ನಿಧಾನವಾಗಿ ನಡೀತಾರೆ. ಅವ್ರ ಮಟ್ಟಿಗೆ ಮಾತೇ ಇಲ್ಲದ ನಡಿಗೆ ಅವ್ರದ್ದು, ಅವ್ರ ಗುಂಪಿನವ್ರದ್ದು, ಎಲ್ಲರದು. ಅಂದರೆ ಎಲ್ಲರಿಗೂ ಮೌನನೇ ಪ್ರಿಯವಾಗಿರುತ್ತೆ. ಅಲ್ಲಿ ನಡೆದ ಪ್ರತಿಯೊಂದು ಅವ್ರ ಮನಸ್ಸಿನಲ್ಲಿ ಅಷ್ಟೊಂದು ಅಚ್ಚೊತ್ಬಿಟ್ಟಿರುತ್ತೆ. ಒಸೇರಿಸ್ನ ಶವಯಾತ್ರೆ, ಐಸಿಸ್ ಹತ್ತಿದ್ದು, ಇವನ್ನೆಲ್ಲ ನೋಡಿಕೊಂಡು ಅವನು ನಿಜವಾಗ್ಲೂ ಈಗ ಸತ್ತಿದ್ದಾನೇನೋ, ಈಗ ಶವಯಾತ್ರೆಯಲ್ಲಿ ತಾವೆಲ್ಲ ಭಾಗವಹಿಸಿ ಬಂದ್ವೇನೋ ಅನ್ನೋ ಹಾಗೆ ಒಂದು ರೀತಿಯ ದುಗುಡ, ಒಂದು ರೀತಿಯ ಸಂಭ್ರಮ ಕೂಡ ಅವರಲ್ಲಿ ಮನೆ ಮಾಡಿರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.